ಒಂದು 6 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ಈ ತರ ಆಕಾಶ್ ಹಾಸ್ಪಿಟಲ್ ಇಂದ ನಾವು ಉಚಿತ ಇದು ಶಿಬಿರವನ್ನು ಏರ್ಪಾಟ್ ಮಾಡ್ತಾ ಇದ್ವು. ಹೋದ 6 ತಿಂಗಳ ಮುಂಚೆ ನಾವು ಮಾಡುವಾಗ ನಮ್ಮೂರಲ್ಲಿ ಕಂಟಿನ ಇದು ಉಚಿತ ಇದ್ ಮಾಡಿಸಿದ್ವು. ಒಂದ್ 40 ಜನ ಇದ್ರು. ಆವಾಗ ಅವ್ರು ಹೆಲ್ಪ್ ಮಾಡಿದ್ರು ಹಾಸ್ಪಿಟ್ಲ್ ಅವರು. ಮತ್ತೆ ಒಂದು ವಾರದಿಂದ ಫೋನ್ ಮಾಡ್ತಾ ಇದ್ರು, ಸರ್ ಈ ಸಲ ಏನ್ ಮಾಡ್ಬೇಕು ಅಂತ. ಅವರು ನಮ್ಗೆ ಸಹಕಾರನ ಕೊಡ್ತಾ ಇದ್ದರಿಂದ 3 ತಿಂಗಳಿಗೊಂದ್ಸೊಮ್ಮೆ, 6 ತಿಂಗಳಿಗೊಂದ್ಸೊಮ್ಮೆ ಮುದುಕರು, ವಯಸ್ಸಾಗಿರೋರು ಇವರೆಲ್ಲ ಇರ್ತಾರೆ. ಇದ್ರ ಉದ್ದೇಶ ಈ ಶುಗರು, BP ಇವೆಲ್ಲ ಗೊತ್ತಾಗೋದೇ ಇಲ್ಲ ಬಂದಿದೆ ಅಂತ. ಆ ಹಾಸ್ಪಿಟ್ಲ್ ಅವ್ರು ಬಂದು ಊರಲ್ಲಿ ಈ ತರ ಉಚಿತ ಇದು ಏರ್ಪಾಟು ಮಾಡುವಾಗ ಗೊತ್ತಾಗುತ್ತೆ ಇವಾಗ ಶುಗರ್ ಇದೆ, BP ಇದೆ ಅಂತ. ಅದ್ರಕ್ಕೆ ಅನುಕೂಲಕ್ಕಾಗಿ ಇವಾಗ ವಯಸ್ಸಾಗಿರೋರ್ಗೆ ಪರೆ ಬಂದಿರುತ್ತೆ, ಇವೆಲ್ಲ ಗೊತ್ತಾಗೋದಿಲ್ಲ. ಮತ್ತೆ ಹಾರ್ಟ್ ಪ್ರಾಬ್ಲಮ್ ಆಗ್ಲಿ, BP, cholesterol, ಈ ಶುಗರ್ ಇಂದ ಇವೆಲ್ಲ ನಾರ್ಮಲ್ ಆಗುತ್ತೆ, ಇದು ಗೊತ್ತಾಗುತ್ತೆ ಅಂತ ಉದ್ದೇಶದಿಂದ ನಾವು ಉಚಿತ ಇದನ್ನು ಪ್ರೋತ್ಸಾಹ ಮಾಡ್ತಾ ಇರ್ತೀವಿ. ಇವಾಗ ಅನುಕೂಲ ಏನಂದ್ರೆ, ಈಗ 60 ವರ್ಷ ಮೇಲ್ಪಟ್ಟವ್ರಿಗೆ ತೋರ್ಸೋರು ಇರಲ್ಲ. ಮನೆಯಲ್ಲಿ ಕೇಳ್ತಾ ಇದ್ರು ಮಕ್ಳು ಅವ್ರು ಇವ್ರು ಬ್ಯುಸಿ ಇಲ್ಲಿ ಇರ್ತಾರೆ. ಅದೇ ಅಂತ ನಮ್ಮೂರಲ್ಲೇ ಒಂದ್ ದಿವಸ ಮಾಡಿಸ್ಕೊಟ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ. ವೃದ್ಧರಿಗೂ ಒಂದು ಅನಾಥ ಅವ್ರಿಗೆ ಇಂಥವ್ರಿಗೆಲ್ಲ ಆಗುತ್ತೆ. ನಮ್ ಪಂಚಾಯತಿ ಟೋಟಲ್ ಎಲ್ಲಾ ಊರಲ್ಲಿ ನಾವು ಪಾಂಪ್ಲೆಟ್ ಹಂಚಿದೀವಿ, ಅನೌನ್ಸು ಮಾಡ್ಸಿದೀವಿ. ನಮ್ಮ ಕಸ್ಬಾದಲ್ಲಿ ಯಾವ ಯಾವ ಊರು ಹಳ್ಳಿಗಳು ಇರ್ತಾವಲ್ಲ ಎಲ್ಲಾನು ಅನೌನ್ಸ್ ಮಾಡ್ಸಿದೀವಿ. ಇದ್ರ ಉದ್ದೇಶ ಅಷ್ಟೇ. 62 ಸಲ ಇದು ಮಾಡ್ಸಿದೀವಿ ಸರ್, 2 ವರ್ಷದಿಂದ. ಹೇಳಿದ್ದಾರೆ ಆಧಾರ್ ಕಾರ್ಡು, ಒಂದು ರೇಷನ್ ಕಾರ್ಡ್ ಇದ್ದೆ, ಏನೇ ಪ್ರಾಬ್ಲಮ್ ಇದ್ರು ನಾವು ಉಚಿತ. ಇವಾಗ ಅದ್ರ ಪ್ರಾಬ್ಲಮ್ ಏನು ಅಂತ ಸೀರಿಯಸ್ ಪ್ರಾಬ್ಲಮ್ ಇದ್ರೆ ಒಂದ್ ದಿವಸ ನಮ್ಗೆ ಟೈಮ್ ಹೇಳ್ತಾರೆ. ಇವಾಗ ಕಂಠ ಆಪರೇಷನ್ ಆಗ್ಲಿ, ಹಾರ್ಟ್ ಆಪರೇಷನ್ ಆಗ್ಲಿ, ಹಾರ್ಟ್ ಸರ್ಜರಿ ಆಗ್ಲಿ, ಇಂಥವೇನು ಸೀರಿಯಸ್ ಇರುವಾಗ ಒಂದ್ ದಿವಸ ಟೈಮ್ ಕೊಟ್ಟು ಅವ್ರನ್ನೇ ಅವ್ರ ಬಸ್ ಬಂದು ಅವರೇ ಕರ್ಕೊಂಡು ಹೋಗ್ತಾರೆ ಸರ್. ಕರ್ಕೊಂಡೋಗಿ ಹೋದ್ ವರ್ಷದಲ್ಲಿ 43 ಜನಕ್ಕೆ ಕಂಠ ಆಪರೇಷನ್ ಮಾಡಿಸುವಾಗ ಅವರೇ ಕರ್ಕೊಂಡೋಗಿ ಎಲ್ಲ ನೋಡ್ಕೊಂಡು 3 ದಿವಸ ಇಟ್ಕೊಂಡು ಮತ್ತೆ ಕರ್ಕೊಂಡ್ ಬಂದು ಅವರೇ ನಮ್ಮ ಗ್ರಾಮದಲ್ಲಿ ಬಿಟ್ಟು ಹೋದ್ರು.